ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕು, ಇಲ್ಲವೇ ಕುರ್ಚಿಯನ್ನ ಖಾಲಿ ಮಾಡಬೇಕು ಎಂದು ಆಗ್ರಹಿಸಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿಯಿಂದ ಡಿಸೆಂಬರ್ ಹನ್ನೊಂದರಂದು ಮೈಸೂರು ಚಲೋ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಮುಖ್ಯಸ್ಥ ಭಾನುಪ್ರಸಾದ್ ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿ ಮಾಡೋದಾಗಿ ಹೇಳಿ ಹಲವು ತಿಂಗಳುಗಳೇ ಗತಿಸಿದೆ. ಇನ್ನು ಪಂಜಾಬ್, ಹರಿಯಾಣ ಸೇರಿದಂತೆ ಹಲವು ರಾಜ್ಯಗಳು ಸುಪ್ರೀಂ ಕೋರ್ಟ್ ತೀರ್ಪು ಬಂದ ಮೂರು ತಿಂಗಳ ಒಳಗೆ ಜಾರಿ ಮಾಡಿವೆ. ಆದರೆ ಕರ್ನಾಟಕ ಸರ್ಕಾರ ಮಾತ್ರ ವಿಳಂಬ ನೀತಿಯನ್ನ ಅನುಸರಿಸ್ತಾ ಇದೆ. ಈ ಬಗ್ಗೆ ನಾವು ಹಲವು ಬಾರಿ ಹೋರಾಟ ಮಾಡಿದ್ದೇವೆ, ಆದರೂ ಕೂಡ ಜಾರಿಯಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಡಿಸೆಂಬರ್ ಹನ್ನೊಂದರಂದು ಮೈಸೂರಿನ ಟೌನ್ ಹಾಲ್ ಮುಂಭಾಗದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಶಿವಮೊಗ್ಗ ಜಿಲ್ಲೆಯಿಂದಲೂ ಕೂಡ ಸಾವಿರಾರು ಜನರು ಈ ಹೋರಾಟದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಒಳ ಮೀಸಲಾತಿಯನ್ನು ಸಂಪೂರ್ಣವಾಗಿ ಜಾರಿ ಮಾಡಿಲ್ಲ. ಒಳ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಾಗಿ ಈಗಾಗಲೇ ಮೂವತ್ತು ಮೂರು ವರ್ಷ ಮೂವತ್ತ್ನಾಲ್ಕು ವರ್ಷದಿಂದ ನಾವು ಹೋರಾಟ ಮಾಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಮೊನ್ನೆ ನಮ್ಮ ರಾಜ್ಯ ಸರ್ಕಾರ ಈ ಒಂದು ಒಳ ಮೀಸಲಾತಿ ವಿಚಾರ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಒಂದು ನಿಯೋಗ ಒಂದು ಆಯೋಗವನ್ನು ರಚನೆ ಮಾಡಿ ಅದರ ಮುಖಾಂತರ ಎಂಪಿರಿಕಲ್ ಡಾಟಾವನ್ನು ತಗೊಂಡು ನಂತರ ಅವರು ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಆ ನಂತರ ಆ ಎಂಪಿರಿಕಲ್ ಡಾಟಾ ಏನು ತಗೊಂಡ್ರು ನಾಗಮೋಹನ್ ದಾಸ್ ಅವ್ರ ವರದಿಯನ್ನು, ಅದನ್ನು ಕೂಡ ತಗೊಂಡಿಲ್ಲ ಅವರು. ಬದಲಾಗಿ A B C D classification ಇರಬೇಕು ಅಂತ ನಾಲ್ಕು ವರ್ಗಗಳನ್ನ ಮಾಡಿದರು. ಆದರೆ ಅದನ್ನೆಲ್ಲ ಬದಿಗಿಟ್ಟು ಬದಿಗಿಟ್ಟು ರಾಜಕಾರಣಿಗಳು ಅವರೇ ಸ್ವತಃ ಅವರೇ ತೀರ್ಮಾನ ತಗೊಂಡು ಮೂರು ಪ್ರವರ್ಗಗಳಾಗಿ ಮಾಡಿಬಿಟ್ಟು ಅದರಲ್ಲಿ ಆರು ಐದು ಮತ್ತು ಆರು ಆರು ಆಮೇಲೆ ಐದು ಅನ್ನೋ ರೀತಿಯಲ್ಲಿ ಇದನ್ನು ಮಾಡಿದ್ದಾರೆ. ಏನು ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ರು. ನಾವು ಈ ಮೀಸಲಾತಿ ಹಂಚಿಕೆ ಮಾಡೋದೇನು ಸರಿ, ಆದರೆ ತುಂಬ ಅನ್ಯಾಯಕ್ಕೊಳಗಾಗಿರತಕ್ಕಂಥ ಅಲೆಮಾರಿ ಸಮುದಾಯಗಳಿದ್ವು. ಅವ್ರಿಗೆ ಒಂದು ಪರ್ಸೆಂಟು ಸಪ್ರೇಟ್ ಆಗಿರತಕ್ಕಂಥ ಒಂದು ಮೀಸಲಾತಿ ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿತ್ತು. ನಮೂದು ಮಾಡಿಬಿಟ್ಟು ಅದರಲ್ಲಿ ಅವರು ಜಾತಿ ಸಲುವಾಗಿ ಈ ಒಂದು ವಿಷಯವನ್ನು ತಳ್ಳಿದ್ದಾರೆ. ಅದಕ್ಕೆ ನಾವು ಈಗ ಡಿಸೆಂಬರ್ ಆರನೇ ತಾರೀಕು ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ, ಅವತ್ತಿನ ದಿವಸ ನಾವು ಈ ಒಂದು ಸಿದ್ದರಾಮಯ್ಯ ಅವರ ಹುಟ್ಟೂರಾಗಿರತಕ್ಕಂಥ ಸಿದ್ದರಾಮಯ್ಯನ ಹುಂಡಿ ಅಂತ ಹೇಳ್ತಾರೆ, ಅಲ್ಲಿಂದ ನಾವು ಒಂದು ಪಾದಯಾತ್ರೆಯನ್ನು ತಗೊಂಡು ಮೈಸೂರು ಮೈಸೂರಿನಲ್ಲಿ ಡಿಸೆಂಬರ್ ಹನ್ನೊಂದಕ್ಕೆ ಮುಕ್ತಾಯ ಮಾಡಿ ಅಲ್ಲಿ ನಾವು ಒಂದು ದೊಡ್ಡ ಸಮಾವೇಶವನ್ನು ಮಾಡಬೇಕು ಅನ್ನೋದು ಈ ಒಂದು ಬೇಡಿಕೆಗಳನ್ನ ಒತ್ತಾಯಿಸಿ ಸರ್ಕಾರ ಇದನ್ನು ಮಾಡಲೇಬೇಕು ಅಂತ ಹೇಳಿ ನಾವೊಂದು ರಾಜ್ಯ ಮಟ್ಟದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಸಂಘಟನೆಗಳು ಸೇರಿಕೊಂಡು ಎಲ್ಲ ಡಿ ಎಸ್ ಎಸ್ ಅವರು ಬೇರೆ ಬೇರೆ ಸಂಘಟನೆಗಳು ಎಲ್ಲ ಯಾವುದೇದಿದೆ ಎಲ್ಲರೂ ಕೂಡ ಸೇರಿಕೊಂಡು ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮದ ಅಂಗವಾಗಿ ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ನಾವು ಈ ಒಂದು ಕರಪತ್ರವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿತ್ತು ನಾವು ಉದ್ದೇಶ ಆಗಿತ್ತು. ಹಾಗಾಗಿ ಈ ಪ ಇವತ್ತು ನಾವು ಕ ಈ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಕರಪತ್ರವನ್ನು ಬಿಡುಗಡೆ ಮಾಡೋದ್ರ ಮುಖಾಂತರ ಶಿವಮೊಗ್ಗ ಜಿಲ್ಲೆಯಿಂದ ಸಾಕಷ್ಟು ಜನಗಳನ್ನ ತಗೊಂಡೋಗ್ಬೇಕು ಅನ್ನೋದು ನಮ್ಮ ಒಂದು.